ನಮ್ಮ ಸೋದರರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ, ನಮ್ಮ ಕುಟುಂಬ ಸದಸ್ಯರಾದಂತಹ ಪ್ರಸನ್ನರವರೇ, ನಮ್ಮ ನಂದನ್ ಅವರು, ನಮ್ಮ ಚಿಕ್ಕಪ್ಪ ಅವರು, ಮತ್ತೆ ಪ್ರಸನ್ನರವರೇ, ನಮ್ಮ ನೆಚ್ಚಿನ ಸಹೋದರರು, ಆ ಎಷ್ಟು ಅವ್ರ ಬಗ್ಗೆ ವರ್ಣಿಸಲು ಸಾಲದು. ನಮ್ಮ ದಿವಾಕರನವರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ನಮ್ಮ ನೆಚ್ಚಿನ ಪುಟಾಣಿ ಮಕ್ಕಳೇ, ನಮ್ಮ ತಾಯಂದಿರೇ, ಸೋದರರೇ, ನಮ್ಮ ನೆಚ್ಚಿನ ಹಿರಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ನಾವು ಮೊದಲನೇದಾಗಿ ನಾವು ಅನಕೃ ಅವ್ರನ್ನ ಸ್ಮರಿಸಬೇಕು. ಯಾಕಂತ ಹೇಳಿದ್ರೆ ಅವರ ಪಾದಕ್ಕೆ ನಮಸ್ಕರಿಸುತ್ತಾ ನನ್ನ ಭಾಷಣವನ್ನ ಸ್ಟಾರ್ಟ್ ಮಾಡ್ಬೇಕಾಗ್ತದೆ. ನಮ್ಮ ಪ್ರಸನ್ನ ಅವ್ರು ಹೇಳಿದ್ರು ಅವ್ರ ಬಗ್ಗೆ ಖಂಡಿತವಾಗಿಯೂ ನಾನು ಸಹ ತಿಳ್ಕೊಂಡಿಲ್ಲ, ಖಂಡಿತವಾಗಿಯೂ ಅವ್ರ ಬಗ್ಗೆ ತಿಳ್ಲಿಕ್ಕೆ ಹೆಮ್ಮೆ ಅನಿಸ್ತು. ಅದ್ರ ಜೊತೆಗೆ ಇವತ್ತು ನಮ್ಮ ಬಸವರಾಜಣ್ಣ ಅವ್ರು ಹೇಳಿದ್ರು, ಸಿಂಡಿಕೇಟ್ ಸದಸ್ಯರು, ಆ ಇದ್ರ ಬಗ್ಗೆ, ಯಾವುದ್ರ ಬಗ್ಗೆ, ಶಿಕ್ಷಣ ಬಗ್ಗೆ ಆ ಹೇಗ್ ಬೆಳಿಬೇಕು ಅನ್ನೋದನ್ನ ಹೇಳಿದಲ್ಲ. ಯಾರೂ ಶಿಕ್ಷಣದಿಂದ ವಂಚಿತರಾಗಬಾರ್ದು. ದಯಮಾಡಿ ನಿಮ್ಮಲ್ಲಿ ನಮ್ಮ ತಾಯಿಯಂದ್ರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನೀವು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಿರೋ, ಖಾಸಗಿ ಶಾಲೆಯಲ್ಲಿ ಓದಿಸ್ತಿರೋ, ದಯಮಾಡಿ ಎಲ್ಲ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ಕೊಡಿ. ನಮ್ಮ ಪುಟಾಣಿಗಳಲ್ಲೂ ಕೇಳ್ಕೊಳ್ಳೋದಂತೆ ಖಂಡಿತವಾಗಿಯೂ ಈ ಕೊಡುವಂತಹ ಸಂಸ್ಕಾರ ನೀವು ಶಿಕ್ಷಣನೇ ಕೊನೆಗೆ ಬರೋದು. ನಾನು ಒಳ್ಳೆ ಸಂಸ್ಕಾರ, ಒಳ್ಳೆ ಕಡೆ ಶಿಕ್ಷಣ ಕಲಿತಿದ್ದಕ್ಕೆ ನಿಮ್ಮ ಮುಂದೆ ಸಂಸದನಾಗಿ ಬಂದಿನೇ ಹೊರತು ಇದನ್ನು ಯಾವುದೇ ಕಾರಣಕ್ಕೂ ಆಗ್ತಿರ್ಲಿಲ್ಲ. ಹಾಗಾಗಿ ಕಷ್ಟಪಡೋದು ಒಂದು ಹಂತದಲ್ಲಿ ಒಂದು ಡಿಗ್ರಿವರೆಗೂ ಕಷ್ಟಪಟ್ಟು ಓದಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಆ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡಲಿ. ನಿಮ್ಮೆಲ್ಲರ ಆಶೀರ್ವಾದ, ಸಲಹೆ, ಸಹಕಾರದಿಂದ ನಾನು ಇವತ್ತು ಸಂಸದನಾಗಿ ನೀವೆಲ್ಲ ಆಯ್ಕೆ ಮಾಡಿದ್ರ. ಖಂಡಿತವಾಗಿಯೂ ನೀವು ಕೊಟ್ಟಿರೋ ಒಂದೊಂದು ಮತಕ್ಕೂ ಪ್ರಾಮಾಣಿಕವಾಗಿರ್ತೀನಿ, ಅದಕ್ಕೆ ಕೆಟ್ಟ ಹೆಸರು ಇಲ್ಲಂತೆ ನೀವು ಕೊಡೋ ಒಂದೊಂದು ಮತಕ್ಕೂ ಋಣಿಯಾಗಿರ್ತೀನಿ ಅಂತ ಹೇಳ್ತಾ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳಿರ್ಬೋದು ನನ್ನ ವ್ಯಾಪ್ತಿಯಲ್ಲಿ ಮಾಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ. ನಾನು ಸಹ ಒಳಗಲ್ಸಿನ ತರ ಸಿಗ್ತೀನಿ. ತಿಂಗಳಲ್ಲಿ ಒಂದು ಬಾರಿ ಆದ್ರೂ ಅರ್ಕಲ್ಗೂಡಿಗೆ ಬರ್ತೀನಿ, ಹಾಸನದಲ್ಲಿ ಸಿಗ್ತೀನಿ. ನಿಮ್ಗೆ ಏನೇ ರೀತಿಯ ಸಮಸ್ಯೆಗಳು ನನ್ನ ಬಂದು ಕಾಣಿ. ನಿಮ್ಮ ಮನೇಲೊಬ್ಬ ಸಂಸದನಿದ್ದಾನೆ ಅಂತ ಅನ್ಕೊಳ್ಳಿ. ನಾನು ಮುಂದೆ ಜನಸ್ನೇಹಿ ಸಂಸದನಾಗ್ತೀನಿ ಅಂತ ನಾನು ಹೇಳಿದ್ದೆ, ಅದೇ ರೀತಿ ನಡ್ಕೊಳ್ಳುವಂತ ಪ್ರಾಮಾಣಿಕ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಅರಕಲಗೂಡಿ ನಗರದಲ್ಲಿ ಅತಿ ಹೆಚ್ಚು ಮತಗಳನ್ನ ಕೊಟ್ಟಿದ್ರ ನಿಮ್ಗೆಲ್ಲರಿಗೂ ಕೈ ಮುಗಿದು ನಾನು ವಂದನೆಯನ್ನ ಮಾಡ್ತೀನಿ, ಅಭಿನಂದನೆಗಳನ್ನ ಕೋರ್ತೀನಿ. ಯಾಕಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಅರಕಲಗೂಡು ನಗರದಲ್ಲಿ ತಗೊಳ್ಳೋದು. ಅದರಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನೀವೆಲ್ಲ ಮತ ಕೊಟ್ಟಿದ್ದೀರಾ. ಖಂಡಿತವಾಗಿಯೂ ಪಟ್ಟಣ ಪಂಚಾಯಿತಿಯ ತಾಲೂಕಿನ ಶ್ರೇಯೋಭಿವೃದ್ಧಿಗೆ ನಾನು ಶ್ರಮಿಸ್ತೀನಿ ಅಂತ ಹೇಳ್ತಾ ಈಗ ಈ ಒಂದು ಮಂಟಪವನ್ನ ನಮ್ಮ ದಿವಾಕರಣ ಅವರು ಮಾಡ್ಕೊಟ್ಟಿದ್ದಾರೆ ಅಂತ ನನ್ಗೆ ಇವಾಗ ಗೊತ್ತಾಯ್ತು. ಖಂಡಿತವಾಗಿಯೂ ಖುಷಿ ಆಯ್ತು. ಇದೇ ರೀತಿ ಅವರ ಸಮಾಜ ಸೇವೆ ಮುಂದುವರಲಿ, ಅವರ ರಾಜಕೀಯ ಜೀವನ ಚೆನ್ನಾಗಿರ್ಲಿ ಅಂತ ನಾನು ಹೇಳ್ತಾ ಆ ಭಗವಂತ ವಿನಾಯಕ ಎಲ್ಲರಿಗೂ ಒಳಿತನ್ನ ಮಾಡ್ಲಿ. ಖಂಡಿತವಾಗಿಯೂ ಹಂತ ಹಂತವಾಗಿ ಎಲ್ಲರಿಗೆ ಶ್ರೇಯೋಭಿವೃದ್ಧಿ ಆಗಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊಳ್ತೀನಿ ಅಂತ ಹೇಳ್ತಾ ನಾನು ಸಹ ತಡವಾಗಿ ಬಂದೆ, ಕ್ಷಮೆಯನ್ನ ಇರ್ಲಿ. ನಾ ನನ್ನ ಕರ್ಸಿ ಸನ್ಮಾನಿಸಿ ಗೌರವಿಸಿ ಇಷ್ಟು ಪ್ರೀತಿ ತೋರಿಸಿದ್ರೆ ಖಂಡಿತವಾಗಿ ಅವರಿಗೆ ಯಾವುದೇ ರೀತಿಯ ಒಂದು ಏನಂತ ಹೇಳ್ತಲ್ಲ ಅದಕ್ಕೆ ಬೆಲೆ ಕಟ್ಟಾಗುವಂತಹ ಪ್ರೀತಿಯನ್ನು ತೋರಿಸಿದ್ರೆ ಖಂಡಿತವಾಗಿ ಋಣಿಯಾಗಿರ್ತೀನಿ. ನಾನು ಹೇಳಿದ್ದಲ್ಲ, ನಿಮ್ಮ ಮನೆ ಮಗ, ನಿಮ್ಮ ಮನೆ ಸಂಸದ ಅಂತ ತಿಳ್ಕೊಂಡು ನಾನು ಕಾರ್ಯಸೂಚನೆ ಮಾಡ್ತೀನಿ. ನಿಮ್ಮೆಲ್ಲರ ಸಲಹೆ ಸಹಕಾರ ನನ್ನ ಜೊತೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಿದ್ದೀನಿ. ಅದ್ರ ಜೊತೆಗೆ ಮರ್ತುಬಿಟ್ಟೆ, ಕ್ಷಮೆ ಇರಲಿ. ನಮ್ಮ ಸಂತೋಷಣ್ಣವ್ರ ಬಗ್ಗೆ ನಾನು ಮಾತಾಡಬೇಕು. ನಮ್ಮೂರು ನಮ್ಮ ಕೆರಗೋಡು ಪಕ್ಕದ ಉತ್ತರಳ್ಳಿ ಅವರು ನಮ್ಮ ಸಂತೋಷಣ್ಣವರು ಇಲ್ಲೇ ಏನೋ ಇದ್ರು. ಸಂತೋಷಣ್ಣವ್ರ ಬಗ್ಗೆ ಮಾತಾಡೋಕ್ಕಂತೂ ತುಂಬಾ ಖುಷಿ ಆಗ್ತದೆ. ಆಮೇಲೆ ಅವ್ರ ಬಾಯಿ ಏನಾದ್ರು ಮಚ್ಚೆ ಏನೋ ಇದೆ ಏನೋ ಗೊತ್ತಿಲ್ಲ, ಅವ್ರು ಏನ್ ಹೇಳ್ತಾರೋ ಅದು ಹಾಗೆ ಬಿಡ್ತದೆ. ನಮ್ಮ ಹೊಳೆನರಸೀಪುರ ತಾಲೂಕಲ್ಲಿ ಅವ್ರು ಒಂದು ಹೇಳಿದ್ರು, ಅದೇ ರೀತಿ ನಮ್ಮ ಸಂಸದರಾದ್ರೆ ನಿಮ್ಮೆಲ್ಲರ ಖಂಡಿತವಾಗಿಯೂ ಮನರಂಜಿಸ್ತಾರೆ. ಆಮೇಲೆ ಅವರು ಒಂದು ರಾಜ್ಯ ಮಟ್ಟದ ಕಲಾವಿದರವರು, ಬರೀ ಒಂದು ತಾಲೂಕಿಗೂ ಒಂದು ಗ್ರಾಮಕ್ಕಲ್ಲ. ಆದ್ರೆ ಅರಕಲಗೂಡಿಗೆ ಬಂದು ಒಂದು ಪ್ರೋಗ್ರಾಮ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಆ ಕಲೆಗೆ ಅವ್ರು ಎಷ್ಟು ಗೌರವಿಸ್ತಾರೆ, ಆ ಜನನ ಎಷ್ಟು ಪ್ರೀತಿಸ್ತಾರೆ, ನಮ್ಮ ಜಿಲ್ಲೆಯ ಜನನ ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನ ನಾವು ಅರ್ತ್ಕೋಬೇಕು. ನೀವೆಲ್ಲರೂ ನಾವೆಲ್ಲ ಅವ್ರಿಗೆ ಸಹಕಾರ ಕೊಡೋಣ, ಅವ್ರ ಮುಂದಿನ ರೀತಿಯಲ್ಲಿ ಇನ್ನು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಎಲ್ಲರಿಗೂ ಧನ್ಯವಾದ.
ಜನಗಳು ನೀಡಿದಂತಹ ಆಶೀರ್ವಾದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ, ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನ ತಿಳಿಸಿ, ಸಂಸ್ಕಾರದ ಅವಶ್ಯಕತೆ ಬಗ್ಗೆ ಹೇಳಿದಂತಹ ಮಾನ್ಯ ಸಂಸದರಾದಂತಹ ಶ್ರೀಯುತ ಶ್ರೇಯಸ್ ಪಟೇಲ್ ಸರ್ ಅವರು.